ಮಗು, ನಿನ್ನ ಕನಸುಗಳು ನನಸಾಗುವ ಸಮಯ ಬಂದಿದೆ ಕಂದ. ನನಗೆ ನಿನ್ನ ಪೂಜೆಗಿಂತ ನಿನ್ನ ಪ್ರೇಮ ಬೇಕು ಕಂದ. ನಿನ್ನ ದೃಢವಾದ ಸಮರ್ಪಣಾ ಭಾವವೇ ನನ್ನ ಪೂಜೆಯಾಗಿದೆ. ಮಗು, ನೀನು ದಿನನಿತ್ಯ ಮಾಡುವ ಪ್ರಾರ್ಥನೆಯ ಸಾಲುಗಳು ತಪ್ಪಬಹುದು, ನೀನು ಉಚ್ಚರಿಸುವ ನನ್ನ ಮಂತ್ರದ ಸಾಲುಗಳು ಮರೆಯಬಹುದು, ಹಾಗೆ ನೀನು ದಿನನಿತ್ಯ ಹತ್ತಿ ಬರುವ ನನ್ನ ಮಂದಿರದ ಮೆಟ್ಟಿಲುಗಳು ಸವದಿರಬಹುದು, ಹಳೆಯದಾಗಿರಬಹುದು. ಆದರೆ ನಿನ್ನ ಪ್ರೇಮ ನಿಶ್ಚಲ, ನಿನ್ನ ಭಕ್ತಿ ಶರಣಾಗತಿಯ ಭಾವ ಎಂದಿಗೂ ಹಳೆಯದೂ ಆಗಿಲ್ಲ, ಹಾಗೆ ಅದು ಮರೆತೂ ಹೋಗಿಲ್ಲ, ಅದು ಅನಂತವಾಗಿದೆ. ಮಗು, ನೀನು ನನಗಾಗಿ ಪ್ರೀತಿಯಿಂದ ತಂದು ನನ್ನ ಪಾದಗಳಲ್ಲಿ ಇಟ್ಟಿರುವ ಹೂಗಳನ್ನು ನಾನೆಂದಿಗೂ ಎಣಿಸಿಲ್ಲ ಕಂದ. ನನಗಾಗಿ ನೀನು ನಿನ್ನ ಕೈಯಾರೆ ಶ್ರಮಪಟ್ಟು ಶ್ರದ್ಧೆಯಿಂದ ಪ್ರೇಮದಿಂದ ನೈವೇದ್ಯ ಮಾಡಿರುವೆ, ಅದನ್ನು ನಾನೆಂದಿಗೂ ಕಡೆಗಣಿಸಿಲ್ಲ ಕಂದ. ನೀನು ನನ್ನನ್ನು ನೆನೆದಾಗ ಕೂಗಿದಾಗ ನಾನು ಪ್ರತಿ ಬಾರಿಯೂ ನಿನ್ನ ಹೃದಯದ ಮಿಡಿತವಾಗಿ ಸ್ಪಂದಿಸಿದ್ದೇನೆ ಕಂದ. ನಿನ್ನ ಭರವಸೆಯಾಗಿ ನಿನಗೆ ಕಾಣಿಸಿಕೊಂಡಿದ್ದೇನೆ. ನಿನ್ನಲ್ಲಿ ಆತ್ಮವಿಶ್ವಾಸ ತುಂಬಿಸುವುದರ ಮೂಲಕ ನಿನ್ನ ಮುಂದೆ ಇರುವ ಗೊಂದಲಗಳ ದಾರಿಯನ್ನ ಸುಗಮಗೊಳಿಸಿರುವೆ ಮಗು. ಈ ಜಗತ್ತು ಏನೇ ಹೇಳಬಹುದು, ನನ್ನನ್ನು ಪಡೆಯಲು ವಿಧಿ ವಿಧಾನದ ನಿಯಮದ ಪೂಜೆ ಮಾಡಬೇಕು ಎಂದು. ಆದರೆ ಸ್ವಯಂ ನಾನೇ ಹೇಳುವೆ ಕೇಳು, ನನ್ನನ್ನು ಪಡೆಯಲು ನಿನ್ನ ನಿಷ್ಕಲ್ಮಶ ಭಾವದ ಪ್ರೇಮ ಬೇಕು ಕಂದ. ನನ್ನನ್ನು ನೀನು ಸಾಯಿ ಬಾಬಾ ಎಂದು ಪ್ರೇಮದಿಂದ ಕೂಗುವೆ. ಆ ಭಾವದಲ್ಲೇ ಸಮರ್ಪಣೆ ಇದೆ. ಆ ಭಾವದೊಂದಿಗೆ ನಿನ್ನ ಮಗುವಿನ ಜೊತೆ ಇರುವ ಸಂಬಂಧವನ್ನು ನನ್ನ ಜೊತೆಯೂ ನೀನು ಬೆಸೆದುಕೊಂಡಿರುವೆ. ಹೀಗಿದ್ದ ಮೇಲೆ ತಿಳಿದು ಬಿಡು, ನೀನು ಪೂಜೆಯ ಭಕ್ತಿಯ ವಿಶೇಷವಾದ ಉನ್ನತ ಸ್ಥಿತಿಯಲ್ಲಿರುವೆ ಎಂದು. ಮಗು, ನಿನ್ನ ಪೂಜೆಯನ್ನು ನಾನು ಸ್ವೀಕರಿಸಿದ್ದೇನೆ ಕಂದ. ನಿನ್ನ ಪ್ರತಿ ಪ್ರಾರ್ಥನೆಯು ನನ್ನನ್ನು ತಲುಪಿದೆ. ಮಗು, ಸ್ವಲ್ಪ ವಿಳಂಬವಾಗಿರಬಹುದು ನಿನ್ನ ಪ್ರಾರ್ಥನೆಯ ಫಲ ಸಿಗಲು, ಆದರೆ ಖಂಡಿತ ಅದು ಒಂದು ಒಳ್ಳೆಯ ಪರಿವರ್ತನೆಯ ಮೂಲಕ ನಿನ್ನನ್ನು ಸೇರುತ್ತದೆ ಕಂದ. ಎಲ್ಲಿ ಶುದ್ಧವಾದ ಪ್ರೇಮ ಇದೆಯೋ ಅಲ್ಲಿ ಅಂತರ ಇರುವುದಿಲ್ಲ. ಎಲ್ಲಿ ಸಮರ್ಪಣಾ ಭಾವವಿದೆಯೋ ಅಲ್ಲಿ ಭಯ ಇರುವುದಿಲ್ಲ. ಎಲ್ಲಿ ಸತ್ಯ ಇದೆಯೋ ಅಲ್ಲಿ ಅಸಫಲತೆ ಇರುವುದಿಲ್ಲ ಕಂದ. ಅದಕ್ಕಾಗಿಯೇ ನಾನು ಪದೇ ಪದೇ ಹೇಳುತ್ತಿರುವುದು, ನಿನ್ನ ನಿಷ್ಕಲ್ಮಶವಾದ ಸಮರ್ಪಣೆಯ ಪ್ರೇಮ ಪೂಜೆಗಿಂತಲೂ ಹೆಚ್ಚು ಶ್ರೇಷ್ಠವಾಗಿದೆ ಕಂದ. ಅದನ್ನು ನಾನು ಸ್ವೀಕರಿಸಿದ್ದೇನೆ. ಪೂಜೆ ಸಮಯಕ್ಕೆ ನಿಗದಿಯಾಗಿರುತ್ತದೆ, ಆದರೆ ನಿನಗಾಗಿ ನನ್ನ ಪ್ರೇಮ, ನನಗಾಗಿ ನಿನ್ನ ಪ್ರೇಮ ನಿರಂತರವಾಗಿ ಸಂಗಮಗೊಳ್ಳುತ್ತಲೇ ಇರುತ್ತದೆ ಕಂದ. ಅದಕ್ಕೆ ಅಂತ್ಯ ಇಲ್ಲ. ನನ್ನ ಪೂಜೆ ಮಾಡಲು ಸಾಧ್ಯವಾಗುತ್ತಿಲ್ಲ, ಹಾಗೆ ನನ್ನ ಪೂಜೆ ಮಾಡಲು ಯಾರೋ ಬಿಡುತ್ತಿಲ್ಲ ಎನ್ನುವ ಭಾವವನ್ನು, ಆ ಕೊರಗನ್ನು, ಆ ನಿರಾಸೆಯನ್ನು ದೂರ ತಳ್ಳಿಬಿಡು. ನಾನು ನಿನ್ನೊಳಗೆ ಇರುವೆ, ಪ್ರೇಮದ ರೂಪದಲ್ಲಿ, ಶುದ್ಧವಾದ ನಿಷ್ಕಲ್ಮಶ ಭಾವದ ಸಮರ್ಪಣಾ ರೂಪದಲ್ಲಿ ಕಂದ. ನೀನು ಎಲ್ಲೇ ಇರು, ಹೇಗೆ ಇರು, ನನ್ನನ್ನು ಬಾಬಾ ಎಂದು ನಿಷ್ಕಲ್ಮಶ ಭಾವದ ಪ್ರೇಮದಿಂದ ಕೂಗಿದಾಗ ನಾನು ನಿನ್ನೊಳಗೆ ಜಾಗೃತನಾಗುತ್ತೇನೆ. ಕೆಲವು ಬಾರಿ ಪೂಜೆ ಮಾಡುವಾಗ ನಿನ್ನ ಮನಸ್ಸು ಚಂಚಲತೆಗೆ ಜಾರಬಹುದು. ಅನೇಕ ಸಮಸ್ಯೆಯ ಚಿಂತೆಗಳು ಗೊಂದಲಕ್ಕೆ ನಿನ್ನನ್ನು ದೂಡಬಹುದು. ಆದರೆ ನಿನ್ನ ಶುದ್ಧವಾದ ಪ್ರೇಮದಲ್ಲಿ ಮನಸ್ಸು ಪರಿಪೂರ್ಣವಾಗಿ ನನ್ನಲ್ಲೇ ಸಮರ್ಪಣೆಯಾಗಿರುತ್ತದೆ. ಅದು ನನಗೆ ತಿಳಿದಿದೆ ಕಂದ.
ನನ್ನನ್ನು ಯಾರೇ ಆಗಲಿ ಪ್ರೇಮದಿಂದ ಸಾಯಿ ಎಂದು ಕೂಗಿದರೆ, ಬಾಬಾ ಎಂದು ಕೂಗಿದರೆ ನಾನು ಆ ಕ್ಷಣ ಅವರೊಳಗೆ ಜಾಗೃತವಾಗುತ್ತೇನೆ. ಮಗು, ನೆನಪಿಡು, ನೀನು ನನ್ನದೇ ಆದ ಅಂಶವಾಗಿರುವೆ. ಹಾಗಾಗಿ ನನಗೂ ನಿನಗೂ ಯಾವುದೇ ಅಂತರವಿರುವುದಿಲ್ಲ ಕಂದ. ಯಾರೂ ನನ್ನನ್ನ ನಿನ್ನನ್ನ ದೂರ ಮಾಡಲು ಸಾಧ್ಯವಿಲ್ಲ. ವಿಚಾರವನ್ನ ಮರೆತು ಬಿಡು. ನನ್ನನ್ನ ಸಾಯಿ ಬಾಬಾ ಎಂದು ಸ್ಮರಣೆ ಮಾಡು. ನಾನು ಖಂಡಿತ ನಿನಗೆ ಸಹಾಯ ಮಾಡುತ್ತೇನೆ. ನಿನ್ನೊಳಗೆ ಜಾಗೃತವಾಗಿ ಶಕ್ತಿ ತುಂಬುತ್ತೇನೆ. ಆತ್ಮವಿಶ್ವಾಸದ ಮೂಲಕ ಧೈರ್ಯದಿಂದ ಪರಿಸ್ಥಿತಿಗಳನ್ನು ಎದುರಿಸಲು ಸಹಾಯ ಮಾಡುತ್ತೇನೆ. ಹಾಗೆ ಅಸಫಲತೆಯನ್ನು ದೂರ ಮಾಡಿ ಗೆಲುವಿನೊಂದಿಗೆ ನಿನ್ನನ್ನು ಮುಂದೆ ಕರೆದುಕೊಂಡು ಹೋಗುತ್ತೇನೆ. ಮಗು, ನಿನ್ನ ಪ್ರತಿ ನಗು, ನಿನ್ನ ಪ್ರತಿ ದುಃಖ, ನಿನ್ನ ಕಣ್ಣೀರು, ನಿನ್ನ ಪ್ರತಿ ಕನಸು, ನಿನ್ನ ಪ್ರತಿ ಒಂದು ಗೆಲುವು ನಾನೇ ಆಗಿರುವೆ ಕಂದ. ನಿನ್ನ ಪ್ರತಿ ಸೋಲು ನಾನೇ ಆಗಿರುವೆ. ಒಂದಲ್ಲ ಒಂದು ರೀತಿಯ ಪಾಠ ನಾನೇ ಆಗಿರುವೆ. ಹಾಗೆ ಅಸಫಲತೆಯ ಹಿಂದೆ ಗೆಲುವಾಗಿ ನಾನೇ ಬರುವೆ. ಮಗು, ಭಯಪಡಬೇಡ ಕಂದ. ಯಾರು ನನ್ನಲ್ಲಿ ವಿಶ್ವಾಸವಿಟ್ಟು ಪ್ರೇಮದಿಂದ ನನ್ನಲ್ಲಿ ಸಮರ್ಪಣೆಯಾಗುತ್ತಾರೋ ಅವರನ್ನೆಂದಿಗೂ ನಾನು ಬಿಡುವುದಿಲ್ಲ. ನೀನು ನನಗಾಗಿ ತಂದ ಹೂವು ಬಾಡಬಹುದು. ನನಗಾಗಿ ನನ್ನ ಎದುರು ಹಚ್ಚಿದ ದೀಪ ಎಣ್ಣೆ ಖಾಲಿಯಾಗಿ ಆರಬಹುದು. ಆದರೆ ನೀನು ನಿನ್ನ ಹೃದಯವೆಂಬ ಹೂವನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗಿರುವೆ. ಆ ಹೂ ಎಂದಿಗೂ ಬಾಡದು ಕಂದ. ನೀನು ಪ್ರೇಮದಿಂದ ಆತ್ಮವೆಂಬ ಜ್ಯೋತಿಯನ್ನ ಬೆಳಗಿರುವೆ. ಆ ಜ್ಯೋತಿ ಎಂದಿಗೂ ಆರದು ಕಂದ. ಇದೇ ನಿನ್ನ ಶುದ್ಧವಾದ ಪ್ರೇಮದ ಸಮರ್ಪಣಾ ಭಾವಕ್ಕೆ ನಾನು ಪ್ರಸನ್ನನಾಗಿರುವೆ ಕಂದ. ನನ್ನ ನಿನ್ನ ಸಂಬಂಧ ಶುದ್ಧ, ಪವಿತ್ರ, ಪ್ರೇಮ ತುಂಬಿದೆ ಅದರಲ್ಲಿ. ಹಾಗಾಗಿ ಅದು ಅನಂತ ಕಾಲದವರೆಗೂ ಹಾಗೇ ಇರುತ್ತದೆ. ಮಗು, ಏಕೆ ಕೆಲವು ಬಾರಿ ಎಲ್ಲ ಕಷ್ಟಗಳು ನನಗೇ ಇವೆ, ಎಲ್ಲ ದುಃಖ ನಾನೇ ಸಹಿಸಿಕೊಳ್ಳಬೇಕು, ಎಲ್ಲವನ್ನ ನಾನೇ ಸರಿಪಡಿಸಬೇಕು ಎಂದು ನಿನ್ನ ಹೆಗಲ ಮೇಲೆ ವಿನಾಕಾರಣ ಆ ಭಾರವನ್ನು ಹೊತ್ತಿರುವೆ? ಹಾಗೆ ಕೆಲವು ಪರಿಸ್ಥಿತಿಗಳಲ್ಲಿ ನಾನು ಒಂಟಿ ಎಂದುಕೊಂಡಿರುವೆ. ಮಗು, ಏಕೆ ಪ್ರತಿ ದುಃಖ, ಪ್ರತಿ ಕಷ್ಟ, ಹಾಗೆ ಕೆಲವು ಸೋಲುಗಳನ್ನು ನಿನ್ನ ಮೇಲೆ ಎಳೆದುಕೊಂಡು ನೀನೇ ಆರೋಪಿಯ ಸ್ಥಾನದಲ್ಲಿ ನಿಂತಿರುವೆ? ಮಗು, ಏಕೆ ನೀನು ಮರೆತಿರುವೆಯಾ ನಾನು ನಿನ್ನ ಜೊತೆ ಇರುವೆ ಎಂದು? ನಿನಗೆ ತಿಳಿದಿಲ್ಲವೇ ಈ ಸೃಷ್ಟಿಯಲ್ಲಿ ನನ್ನ ಆದೇಶದ ವಿನಃ ಏನೂ ನಡೆಯುವುದಿಲ್ಲ ಎಂದು? ಮರೆತು ಬಿಟ್ಟಿರುವೆಯ ಕಂದ? ಹಾಗಾಗಿ ಸೋಲು, ದುರ್ಬಲತೆ, ಈ ಕುಗ್ಗುವಿಕೆಗೆ ಯಾರೋ ಏನೋ ಅಂದರು ಎನ್ನುವ ಭಾವದೊಂದಿಗೆ ಸೋಲುತ್ತಿರುವೆಯಾ? ಮಗು, ನಾನು ನಿನ್ನ ಜೊತೆ ಇದ್ದರೂ ಕೆಲವು ಬಾರಿ ಈ ಆತಂಕ ಏಕೆ ಕಂದ? ಈ ಭಯವೇಕೆ? ಮಗು, ನಾನು ನಿನ್ನ ಜೊತೆ ಇರುವೆ ಕಂದ. ಈ ಆತಂಕ, ಜನರ ಕೆಲವು ಚುಚ್ಚು ಮಾತುಗಳನ್ನು ದೂರ ತಳ್ಳು. ಕೆಲವು ಪಾಠಗಳಾಗಿ ಸ್ವೀಕರಿಸಿ ಮುಂದೆ ಸಾಗು. ನಾನು ನಿನ್ನ ಜೊತೆ ಇರುವೆ ಕಂದ. ನೀನು ಕೆಲವು ಬಾರಿ ಎಲ್ಲವೂ ನನ್ನ ನಿಯಂತ್ರಣದಲ್ಲಿದೆ ಎಂದು ಯೋಚಿಸುತ್ತಿರುವೆ. ಆದರೆ ಕೆಲವು ಬಾರಿ ನೀನಂದುಕೊಂಡಂತೆ ಪರಿಸ್ಥಿತಿಗಳು, ಜನರು ಇರದಿದ್ದಾಗ ನೀನು ದುರ್ಬಲತೆಗೆ ಜಾರುತ್ತೀಯ. ಏನೇ ನಿನ್ನ ಜೀವನದಲ್ಲಿ ನಡೆಯುತ್ತಿದೆ ಎಂದರೆ ಅದು ನಿನಗಾಗಿಯೇ ಆಗುತ್ತಿರುತ್ತದೆ ಕಂದ. ಕೆಲವು ಬಾರಿ ಪಾಠ ಕಲಿಸಲು, ಕೆಲವು ಬಾರಿ ನಿನ್ನನ್ನು ನೀನು ಸುಧಾರಿಸಿಕೊಳ್ಳಲು, ಕೆಲವು ಬಾರಿ ನಿನ್ನ ಜೀವನದ ಗುರಿಯನ್ನು ತಲುಪುವ ಉದ್ದೇಶವನ್ನು ಹೊಂದುವ ಪರಿವರ್ತನೆಯಾಗಿರುತ್ತದೆ. ನಿನ್ನನ್ನು ನೀನು ನಿಜವಾದ ಅಸ್ತಿತ್ವದ ಸ್ವರೂಪದ ಕಡೆಗೆ ಕೊಂಡೊಯ್ಯಲು ಇದು ಸಹಾಯ ಮಾಡುತ್ತದೆ ಕಂದ. ನೀನು ಪದೇ ಪದೇ ಕೇಳುತ್ತಿರುವೆ, ಬಾಬಾ ಎಲ್ಲವೂ ಎಲ್ಲರೂ ಯಾಕೆ ನನ್ನ ವಿರುದ್ಧವಾಗಿದ್ದಾರೆ ಎಂದು. ಆಗ ನೀನು ನನ್ನ ಕಡೆ ನೋಡುತ್ತೀಯ. ಆಗ ಮತ್ತೆ ನಿನಗೆ ನನ್ನ ನಗುಮೊಗದ ದರ್ಶನವೇ ಆಗುತ್ತದೆ. ಏಕೆಂದರೆ ನಿನಗೆ ಆ ಸಮಯ ಅನ್ನಿಸುತ್ತಿರುತ್ತದೆ ನೀನು ಸೋಲುತ್ತಿರುವೆ ಎಂದು. ಆದರೆ ವಾಸ್ತವವಾಗಿ ನೀನು ಆ ಸಮಯದಲ್ಲಿ ಬದಲಾಗುತ್ತಿರುತ್ತೀಯ. ಹೆದರಬೇಡ, ಯಾವುದೇ ಪರಿಸ್ಥಿತಿಗಳು ಇಲ್ಲಿ ಸ್ಥಿರವಲ್ಲ ಕಂದ. ಯಾವ ನೋವಿನಿಂದ, ಯಾವ ಸಮಸ್ಯೆಯಿಂದ ನೀನು ಈಗ ಸಾಗುತ್ತಿರುವೆಯೋ ಅದು ನಿನ್ನೊಳಗಿನಿಂದಲೇ ನಿನ್ನನ್ನು ನಿರ್ಮಲ, ಪವಿತ್ರ, ಪರಿಶುದ್ಧಗೊಳಿಸುತ್ತಿದೆ ಕಂದ. ನಿನ್ನೊಳಗಿರುವ ದೋಷಗಳನ್ನು ದೂರ ಮಾಡುತ್ತಿದೆ, ಹೊರಹಾಕುತ್ತಿದೆ ನಿನ್ನ ಕಣ್ಣೀರು ಕಂದ. ಮಗು, ಕೆಲವು ಬಾರಿ ಅಳುವುದು ನಿನ್ನ ದೋಷಗಳನ್ನು, ನಿನ್ನ ಮನಸ್ಸಿನ ದುಃಖಗಳನ್ನು ದೂರ ಹಾಕುವುದರ ಜೊತೆಗೆ ನಿನ್ನನ್ನು ಪವಿತ್ರಗೊಳಿಸುತ್ತದೆ, ನಿರ್ಮಲಗೊಳಿಸುತ್ತದೆ. ನಂಬಿಕೆ ಇಡು ನಿನ್ನ ಸಾಯಿಯ ಮೇಲೆ. ನಿನ್ನ ಪ್ರಾರ್ಥನೆಯನ್ನು ನಾನು ಕೇಳಿರುವೆ. ನೀನು ಕಡು ಕಷ್ಟದಲ್ಲಿದ್ದರೂ, ನಿನ್ನನ್ನು ಯಾರೇ ನಿಂದಿಸಿದರು ದೃಢವಾದ ವಿಶ್ವಾಸದಿಂದ ಸಾಯಿ ಎಂದು ನನ್ನ ಸ್ಮರಣೆ ಮಾಡಿರುವೆ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ತಾಳ್ಮೆಯಿಂದ ಕಾದಿರುವೆ. ಅದಕ್ಕಾಗಿಯೇ ನಾನು ನಿನಗೆ ಚೇತರಿಸಿಕೊಳ್ಳಲು ಕೆಲವು ಸಹಾಯ ಮಾಡಿದ್ದೆ. ಹಾಗೆ ಈಗ ನಿನ್ನ ಮುಂದಿನ ಕಾರ್ಯಗಳಲ್ಲೂ ನಾನು ಗೆಲುವು ತಂದುಕೊಡುತ್ತೇನೆ. ಒಂದು ಪಾಠ, ಒಂದು ಬದಲಾವಣೆ ಅತ್ಯಗತ್ಯವಾಗಿ ಇದ್ದೇ ಇರಬೇಕು ಕಂದ. ಅದು ನಿನ್ನ ಮನಸ್ಸನ್ನು ಸ್ಥಿರವಾಗಿಸುತ್ತದೆ. ಅದರ ಜೊತೆ ನಿನ್ನ ಕೆಲಸಗಳು ಉತ್ತಮವಾಗಿರುತ್ತವೆ, ನಿನ್ನ ಉದ್ದೇಶಗಳು ಕಲ್ಮಶರಹಿತವಾಗುತ್ತವೆ ಕಂದ. ಹಾಗಾಗಿ ಕೆಲವು ಬಾರಿ ಕಷ್ಟ, ದುಃಖ, ಸಮಸ್ಯೆ, ನಿಂದನೆ, ಅವಮಾನ ಇವೆಲ್ಲವೂ ಮನುಷ್ಯನ ಜೀವನಕ್ಕೆ ಅನಿವಾರ್ಯವಾಗುತ್ತವೆ. ಅವು ಗುರುವಿನ ರೀತಿ ಕೆಲಸ ಮಾಡುತ್ತವೆ. ನೀನು ಅವುಗಳನ್ನು ಅರಿತಾಗ ಆ ನೋವು ಆ ಕ್ಷಣ ಅಷ್ಟೇ. ಆದರೆ ಅವುಗಳಿಂದ ದೂರ ಸರಿದು ಒಮ್ಮೆ ಹಿಂತಿರುಗಿ ನೋಡಿದಾಗ ಆ ನೋವುಗಳೇ ನಿನ್ನನ್ನು ಈಗ ಒಂದು ವಿಶೇಷವಾದ ಸ್ಥಾನಮಾನದಲ್ಲಿ ನಿಲ್ಲಿಸಿರುತ್ತವೆ. ಆಗ ಅಂದುಕೊಳ್ಳುತ್ತೀಯ, ಹೌದು, ನನ್ನ ಜೀವನದಲ್ಲಿ ನಡೆದ ಎಲ್ಲ ಘಟನೆಗಳಿಗೂ ಒಂದು ಬಲವಾದ ಕಾರಣವಿತ್ತು. ಇವತ್ತಿನ ನನ್ನ ಈ ಜೀವನಕ್ಕೆ ಅವು ನನಗೆ ಕಾರಣವಾದವು ಅನ್ನುವ ಒಂದು ಸಮರ್ಪಣಾ ಭಾವದಿಂದ ಅವುಗಳಿಗೆ ಒಂದು ಕೃತಜ್ಞತೆ ಹೇಳುತ್ತೀಯ, ಹೌದಲ್ಲವೇ ಕಂದ? ನಾನು ಗುರುವಾಗಿರುವೆ, ಶಿಕ್ಷಣದ ಜೊತೆಗೆ ಮಾರ್ಗದರ್ಶನವನ್ನು ನೀಡುತ್ತೇನೆ. ಹಾಗೆ ಕೆಲವು ಬಾರಿ ಶಿಕ್ಷೆಯನ್ನು ನೀಡುತ್ತೇನೆ. ಏಕೆಂದರೆ ಕೆಲವು ಬಾರಿ ಹಠ ಮಾಡುತ್ತೀಯ. ಹಾಗಾಗಿ ಕೊಂಚ ಸಣ್ಣದಾಗಿ ಒಂದು ಪೆಟ್ಟು ಕೊಡಲೇಬೇಕಾಗುತ್ತದೆ. ಅದು ನನಗೂ ಕಷ್ಟವಾಗುತ್ತದೆ. ನನಗೆ ಆ ಪೆಟ್ಟು ನೀಡಲು ಇಷ್ಟವಿರುವುದಿಲ್ಲ. ಆದರೂ ನಿನ್ನ ಮುಂದಿನ ಜೀವನ ಸುರಕ್ಷಿತವಾಗಿರಲು, ಹಾಗೆ ನಿನ್ನ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಡಲು ಆ ಪೆಟ್ಟು ಅಗತ್ಯವಾಗಿರುತ್ತದೆ. ನೀನು ನಿನ್ನ ಮಗು ದಾರಿ ತಪ್ಪಿದಾಗ ಹೇಗೆ ಎಚ್ಚರಿಸುತ್ತೀಯ? ಅದು ಮಾತುಗಳನ್ನು ಕೇಳದಿದ್ದಾಗ ಮುದ್ದು ಮಾಡುತ್ತೀಯ. ಆದರೂ ನಿನ್ನ ಮಾತುಗಳನ್ನು ತಿರಸ್ಕರಿಸಿದಾಗ ಒಂದು ಪೆಟ್ಟು ಕೊಟ್ಟು ಅದನ್ನು ಸರಿದಾರಿ ತರಲು ಪ್ರಯತ್ನಿಸುತ್ತೀಯ ಅಲ್ಲವೇ ಕಂದ?
ನಾನು ನಿನ್ನ ಅಪ್ಪನಾಗಿರುವೆ, ನಿನ್ನ ಅಮ್ಮನಾಗಿರುವೆ. ನೀನು ನನ್ನ ಅಂಶವೆಂದ ಮೇಲೆ ನೀನು ನನ್ನ ಮಗುವಲ್ಲವೇ? ನಾನು ನಿನ್ನನ್ನು ಹಾಗೆ ನೋಡಿಕೊಳ್ಳಬೇಕಲ್ಲವೇ? ನಿನ್ನ ಮಗು ಮಾತ್ರವೇ ನಿನಗೆ ಮಗುವೇ? ನಾನು ನನ್ನ ಮಗುವನ್ನು ಶಿಕ್ಷಿಸಬಾರದೆ, ರಕ್ಷಿಸಬಾರದೆ? ಯೋಚಿಸು. ಕೆಲವು ಬಾರಿ ಬೇಕೇ ಬೇಕೆಂದು ಹಠ ಮಾಡುತ್ತೀಯ. ಆಗ ಅನಿವಾರ್ಯವಾಗಿ ನಾನು ಬಿಟ್ಟು ಬಿಡುತ್ತೇನೆ. ಆಗಲೇ ಜೀವನದಲ್ಲಿ ಮೋಸ ಹೋಗುತ್ತೀಯ, ಅನೇಕ ರೀತಿಯ ನೋವು ನಿಂದನೆಗಳಿಗೆ ಗುರಿಯಾಗುತ್ತೀಯ. ನಾನು ಮೊದಲೇ ಎಚ್ಚರಿಸಿದ್ದೆ. ಆ ಎಚ್ಚರಿಕೆಯ ಮಾತುಗಳನ್ನು ನೀನು ಕೇಳಿದರೆ ಆ ಕರ್ಮದಿಂದ ಮುಕ್ತಿ ಕಾಣಬಹುದಿತ್ತು. ಆದರೆ ವಿಧಿ ನಿಯಮದಂತೆ ಆ ಕರ್ಮವನ್ನು ನೀನು ಭರಿಸಲೇಬೇಕಾಗಿರುತ್ತದೆ. ನಾನು ಅದನ್ನು ತಡೆಯಲು ಅನೇಕ ರೀತಿ ಪ್ರಯತ್ನಿಸಿದರೂ ನೀನು ನನ್ನ ಸನ್ನೆಗಳನ್ನು, ಸೂಚನೆಗಳನ್ನು, ಸಂದೇಶಗಳನ್ನು ಕಡೆಗಣಿಸುತ್ತೀಯ. ಹೋಗಿ ಆ ಸಂಕಷ್ಟಗಳಿಗೆ ಗುರಿಯಾಗುತ್ತೀಯ. ಆಗ ಮತ್ತೆ ನನ್ನನ್ನು ಸಹಾಯಕ್ಕಾಗಿ ಕೂಗುತ್ತೀಯ. ಆಗ ಮತ್ತೆ ನಾನು ನಿನ್ನೊಳಗಿನಿಂದಲೇ ಅರಿವಿನ ಮೂಲಕ, ಶಿಕ್ಷಣದ ಮೂಲಕ, ಮಾರ್ಗದರ್ಶನದ ಮೂಲಕ, ನೆರಳಿನ ಮೂಲಕ ಎಲ್ಲ ರೀತಿಯಲ್ಲೂ ನಿನ್ನೊಳಗೆ ನಾನು ಜಾಗೃತವಾಗುತ್ತೇನೆ. ನಿನ್ನ ಮೂಲಕವೇ ಕಾರ್ಯಪ್ರವೃತ್ತನಾಗುತ್ತೇನೆ. ಹಾಗೆ ನಿನ್ನಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸುತ್ತೇನೆ. ಆಗ ನೀನು ಮತ್ತೆ ಪರಿಶುದ್ಧನಾಗುತ್ತೀಯ. ಮತ್ತೆ ನಾನು ಕೊಟ್ಟ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳುತ್ತೀಯ. ಕಂದ, ನೀನು ಎದ್ದರೂ ಬಿದ್ದರೂ ನಾನು ನಿನ್ನ ಜೊತೆಯೇ ಇರುತ್ತೇನೆ. ಕೆಲವು ಬಾರಿ ನೀನು ನನ್ನ ಸೂಚನೆಗಳನ್ನು ಗಮನಿಸದೆ ತಪ್ಪುಗಳನ್ನು ಮಾಡುತ್ತೀಯ. ಅದರಿಂದ ಕಷ್ಟಕ್ಕೆ ಒಳಪಡುತ್ತೀಯ. ಶಿಕ್ಷೆಯಂತೂ ಸಿಗಲೇಬೇಕಲ್ಲವೇ? ಹಾಗೆ ಆದರೂ ನಾನು ನಿನ್ನ ಕೈ ಬಿಡುವುದಿಲ್ಲ. ಮತ್ತೆ ಓಡೋಡಿ ಬಂದು ನಿನ್ನನ್ನು ಆ ಕಷ್ಟದಿಂದ ಮೇಲೆತ್ತಿ ರಕ್ಷಿಸಿ ಮತ್ತೊಂದು ಮಗದೊಂದು ಅವಕಾಶವನ್ನು ಕೊಟ್ಟು ನಿನ್ನ ಭವಿಷ್ಯವನ್ನು ರೂಪಿಸಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ ಕಂದ. ಹಾಗೆಯೇ ನೀನು ನನ್ನ ಮೇಲಿಟ್ಟ ಪ್ರೇಮದ ಸಮರ್ಪಣಾ ಭಾವವನ್ನು ಮರೆಯಬಾರದು. ಎಲ್ಲಿಯವರೆಗೂ ದೃಢವಾದ ನಂಬಿಕೆ ನನ್ನಲ್ಲಿರುತ್ತದೋ ಅಲ್ಲಿಯವರೆಗೂ ನಿನ್ನ ರಕ್ಷಕ ನಾನೇ ಆಗಿರುತ್ತೇನೆ. ಪ್ರತಿ ಬಾರಿಯೂ ನೀನು ಬೀಳದಂತೆ ಎಚ್ಚರಿಸುತ್ತೇನೆ. ಬಿದ್ದರೂ ಕೈ ಹಿಡಿದು ಎತ್ತಿ ನಡೆಸುತ್ತೇನೆ. ಮತ್ತೊಂದು ಅವಕಾಶವನ್ನು ಕೊಟ್ಟು ನಿನ್ನ ಜೀವನವನ್ನು ನಗಿಸುತ್ತೇನೆ, ದುಃಖಗಳಿಂದ ಮುಕ್ತವಾಗಿಸುತ್ತೇನೆ ಕಂದ. ದುಃಖ ಇರಬೇಕು, ಕಣ್ಣೀರು ಬರಬೇಕು. ಆಗಲೇ ನೀನು ಕೆಲವು ಬಾರಿ ನಿನ್ನನ್ನು ನೀನು ವಾಸ್ತವವಾಗಿ ತಿಳಿದುಕೊಳ್ಳಲು ಸಾಧ್ಯ. ಎಲ್ಲವೂ ಜೀವನದಲ್ಲಿ ಅನಿವಾರ್ಯ. ಕೆಲವು ಬಾರಿ ಅವುಗಳನ್ನು ನೀನೇ ತಂದುಕೊಳ್ಳುತ್ತೀಯ, ಕೆಲವು ಬಾರಿ ಅವು ಕರ್ಮದ ಅನುಸಾರವಾಗಿ ನಿನ್ನ ಬಳಿ ಬರುತ್ತವೆ. ಆದರೆ ನೀನು ನನ್ನ ಶರಣದಲ್ಲಿದ್ದೀಯ. ಧೈರ್ಯವಾಗಿರು. ನಾನು ನಿನ್ನ ಕರ್ಮದ ಭಾರವನ್ನು ಭರಿಸುತ್ತೇನೆ. ನಿನಗೆ ಮತ್ತೊಂದು ಅವಕಾಶವನ್ನು ನೀಡುತ್ತಿದ್ದೇನೆ. ಮುಂದೆ ಹೋಗು. ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ನಿನ್ನ ವೈಯಕ್ತಿಕ ಸಂಬಂಧಗಳಲ್ಲಿರುವ ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಪ್ರಾರ್ಥನೆಯನ್ನು, ನಿನ್ನ ನಿಷ್ಕಲ್ಮಶವಾದ ಆರಾಧನೆ, ಸೇವೆಯನ್ನು, ಪೂಜೆಯನ್ನು ನಾನು ಸ್ವೀಕರಿಸಿದ್ದೇನೆ ಕಂದ.
ಮುಂದೆ ಹೋಗು, ಎಲ್ಲವೂ ಶುಭವಾಗುತ್ತದೆ. ಧೈರ್ಯವಾಗಿ ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ ಎನ್ನುವ ನಿನ್ನ ದೃಢವಾದ ನಂಬಿಕೆಯೇ ನಿನ್ನನ್ನು ಗೆಲ್ಲಿಸುತ್ತದೆ. ನೀನಂದುಕೊಂಡ ಕೆಲಸ ನಿನ್ನದಾಗುತ್ತದೆ ಕಂದ. ನನ್ನ ಮಗುವಿಗಾಗಿ ನುಡಿದಿರುವ ಈ ಭವಿಷ್ಯವಾಣಿ ಎಂದಿಗೂ ಅಸತ್ಯವಾಗದು. ನಿನ್ನ ಆರೋಗ್ಯದ ಸಮಸ್ಯೆಯನ್ನು ನಾನು ಭರಿಸಿದ್ದೇನೆ. ನಿನ್ನ ಆರೋಗ್ಯ ಸುಧಾರಿಸುತ್ತದೆ. ನಿನ್ನವರ ಬಗ್ಗೆ ನಿನಗಿರುವ ಕಾಳಜಿ, ಪ್ರೇಮ, ಅವರಿಗಾಗಿ ನೀನು ಪ್ರಾರ್ಥಿಸಿದ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನನ್ನು ನಾನು ರಕ್ಷಿಸುತ್ತೇನೆ, ಹಾಗೆ ನಿನ್ನವರನ್ನೂ ನಾನು ರಕ್ಷಿಸುತ್ತೇನೆ. ಇದೂ ಕೂಡ ನನ್ನ ಭವಿಷ್ಯವಾಣಿಯಾಗಿದೆ. ನಾನೆಂದಿಗೂ ನನ್ನ ಮಾತುಗಳಿಂದ ಹಿಂದೆ ಸರಿಯುವುದೂ ಇಲ್ಲ, ಹಾಗೆ ನನ್ನ ಮಾತುಗಳನ್ನು ನಾನು ತಪ್ಪುವುದೂ ಇಲ್ಲ, ಮರೆಯುವುದೂ ಇಲ್ಲ. ಸಮಯಕ್ಕೆ ಸರಿಯಾಗಿ ಎಲ್ಲವೂ ಒಂದೊಂದಾಗಿ ನಿನ್ನ ಹೆಜ್ಜೆಗಳಿಗೆ ಬೆರೆಯುತ್ತಾ ಹೋಗುತ್ತವೆ. ಆ ಹೆಜ್ಜೆಗಳೇ ನಿನ್ನನ್ನು ದಿಕ್ಕು ತಪ್ಪಿಸುವುದಿಲ್ಲ. ಸರಿಯಾದ ಒಂದು ದಡವನ್ನು ಸೇರಿಸುವ ಒಂದು ನನ್ನ ಯೋಜನೆಯ ಭಾಗವಾಗಿರುತ್ತವೆ. ಹಾಗಾಗಿ ಹೆದರಬೇಡ, ಎದ್ದೇಳು. ಈಗ ಮುಖವನ್ನು ತೊಳೆದು ಒಂದೇ ಒಂದು ನಿಮಿಷ ನನ್ನ ಎದುರು ನಿಂತು ದೀರ್ಘವಾದ ಉಸಿರನ್ನು ನಿಧಾನವಾಗಿ ಒಳಗೆ ಎಳೆದುಕೊಳ್ಳುತ್ತಾ, ಹಾಗೆ ದೀರ್ಘವಾದ ಉಸಿರನ್ನು ಹೊರಗೆ ಹಾಕುತ್ತಾ ನಿಷ್ಕಲ್ಮಶ ಭಾವದ ಒಂದು ಪ್ರಾರ್ಥನೆಯೊಂದಿಗೆ ನಿನ್ನ ಕೆಲಸ ಶುರು ಮಾಡು. ಮುಂದೆ ಹೋಗು. ನಿನ್ನ ಹಿಂದೆ, ನಿನ್ನ ಮುಂದೆ, ನಿನ್ನ ಜೊತೆ ನಾನೇ ಇದ್ದೇನೆ. ಸಾಯಿ ಎನ್ನುವ ನಿನ್ನ ನಿಷ್ಕಲ್ಮಶ ಭಾವದ ಪ್ರೇಮದ ಸಮರ್ಪಣಾ ಭಾವದ ಆ ವಿಶ್ವಾಸದ ಕೂಗಿನಲ್ಲಿ ನಾನಿರುವೆ ಕಂದ. ಮತ್ತೆ ನಾನು ನಿನ್ನೊಡನೆ ಮಾತನಾಡಲು ನಾಳೆ ಬಂದೇ ಬರುತ್ತೇನೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.